ಇದು ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸೋ ಘಟನೆ. ದೆಹಲಿಯ shraddhawalkar ಕೊಲೆ ಕೇಸ್ಗಿಂತಲೂ ಭೀಕರವಾದದ್ದು. vyalikavalನಲ್ಲಿ ಸುರಸುಂದರಿಯೊಬ್ಬಳನ್ನ ಕೊಂದು 59 ತುಂಡು ತುಂಡು ಮಾಡಿ 19 ದಿನದಿಂದ fridgeನಲ್ಲಿ ಇರಿಸಿದ್ದ ಭಯಾನಕ ಸ್ಟೋರಿ. ಈ ಕೊಲೆ ಕೇಸ್ ಬೆಳಕಿಗೆ ಬಂದಿದ್ದು ಹೇಗೆ ಅಂತ ಹೇಳ್ತೀವಿ ಇಂದಿನ ಸ್ಟೋರಿಯಲ್ಲಿ. ದೆಹಲಿಯಲ್ಲಿ ಪ್ರೇಯಸಿ ಶ್ರದ್ಧಾ ವಾಕರ್ಳನ್ನ ಆಕೆಯ ಪ್ರಿಯತಮ ಅಫ್ತಾಬ್ ಎಂಬಾತ ಕೊಲೆ ಮಾಡಿ ಶವವನ್ನ fridgeನಲ್ಲಿ ಇಟ್ಟಿದ್ದ ಬಗ್ಗೆ ಕೇಳಿದ್ದೀವಿ. ಈಗ ಬೆಂಗಳೂರಿನ vyalikavalನಲ್ಲಿ ಇಂತಹದ್ದೇ ಒಂದು ಘಟನೆ ನಡೆದಿದೆ. ಮುನೇಶ್ವರ ಬ್ಲಾಕ್ನಲ್ಲಿ 3 ತಿಂಗಳಿಂದ ವಾಸವಾಗಿದ್ದ 29 ವರ್ಷದ ಮಹಿಳೆ ಮಹಾಲಕ್ಷ್ಮಿಯನ್ನ ಭೀಕರವಾಗಿ ಕೊಲೆ ಮಾಡಿ ತುಂಡು ತುಂಡು ಮಾಡಿ fridgeನಲ್ಲಿ ಇಡಲಾಗಿದೆ. 19ರಿಂದ 20 ದಿನದ ಹಿಂದೆ ಕೊಲೆ ನಡೆದಿದೆ. ಈ ದೇಹವನ್ನ 59 ಪೀಸ್ ಮಾಡಲಾಗಿದೆ. ನೇಪಾಳ ಮೂಲದ ಮಹಾಲಕ್ಷ್ಮಿ 13 ವರ್ಷದಿಂದ ಬೆಂಗಳೂರಿನಲ್ಲೇ ನೆಲೆಸಿದ್ರು. 5-6 ವರ್ಷದ ಹಿಂದೆ ಹೇಮಂತ್ ದಾಸ್ ಜೊತೆ ಮದುವೆ ಕೂಡ ಆಗಿತ್ತು. ಪತಿ ನೆಲಮಂಗಲದಲ್ಲಿ ಮೊಬೈಲ್ ಶಾಪ್ ಇಟ್ಟುಕೊಂಡಿದ್ರು. ಗಂಡ ಹೆಂಡತಿ ನಡುವೆ ಜಗಳವಾಗಿ ವರ್ಷದ ಹಿಂದೆ ಇಬ್ಬರು ದೂರ ದೂರವಾಗಿದ್ರು. ಈ ನಡುವೆ ಮಹಾಲಕ್ಷ್ಮಿ ಮಲ್ಲೇಶ್ವರಂನ ಮಂತ್ರಿ ಮಾಲ್ನಲ್ಲಿ ಕೆಲಸ ಮಾಡ್ತಿದ್ಲು. ಈಕೆ 3 ತಿಂಗಳ ಹಿಂದೆ vyalikavalನ ಬಾಡಿಗೆ ಮನೆಯಲ್ಲಿ ಮಹಾಲಕ್ಷ್ಮಿ ಒಬ್ಬಂಟಿಯಾಗಿ ವಾಸ ಮಾಡ್ತಿದ್ಲು. ಕಳೆದ 20 ದಿನದಿಂದ ಆಕೆ ಮಂತ್ರಿ ಮಾಲ್ ಡ್ಯೂಟಿಗೆ ಹೋಗಿರ್ಲಿಲ್ವಂತೆ. ಸ್ನೇಹಿತರು ಫೋನ್ ಮಾಡಿದ್ರು ಸ್ವಿಚ್ ಆಫ್ ಬರ್ತಿತ್ತು. ಮನೆ ಬಳಿ ಬಂದು ನೋಡಿದಾಗ ಬೀಗ ಕೂಡ ಹಾಕಿತ್ತು. ಆದ್ರೆ 2 ದಿನದ ಹಿಂದೆ ಮನೆಯೊಳಗಿಂದ ಕೆಟ್ಟ ವಾಸನೆ ಬರ್ತಿತ್ತಂತೆ. ಅಕ್ಕಪಕ್ಕದ ಮನೆಯವರು ಮಹಾಲಕ್ಷ್ಮಿ ಪತಿ ಹಾಗೂ ಸಂಬಂಧಿಕರಿಗೆ ಮಾಹಿತಿಯನ್ನ ಮುಟ್ಟಿಸಿದ್ದಾರೆ. ಅವರು ಬಂದು ನೋಡಿದಾಗ fridgeನಲ್ಲಿ ಹೆಣ ಇದ್ದಿದ್ದು ಗೊತ್ತಾಗಿದೆ. ಸೆಪ್ಟೆಂಬರ್ 2ರಿಂದಲೇ ಮಹಾಲಕ್ಷ್ಮಿಯ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ಅಂದೇ ಕೊಲೆ ನಡೆದಿದೆ ಎನ್ನೋ ಶಂಕೆ ಇದೆ. ಸಿಸಿಟಿವಿ ದೃಶ್ಯಗಳಲ್ಲೂ ಮಹಾಲಕ್ಷ್ಮಿ ಚಲನವಲನ ಸೆರೆಯಾಗಿದ್ದು ಕೂಡ ಅದೇ ಲಾಸ್ಟ್. ಕೊಲೆಗಾರ ಸೆಪ್ಟೆಂಬರ್ 2ರಂದು ಕೊಂದು fridgeನಲ್ಲಿ ಹೆಣ ತುಂಬಿ ಪರಾರಿಯಾಗಿದ್ದಾನೆ. ಮೊದಲಿಗೆ ಕೊಲೆಗಾರ ಮಹಾಲಕ್ಷ್ಮಿಯನ್ನ ಕೊಂದಿದ್ದಾನೆ. ಬಳಿಕ ಹೆಣವನ್ನ ಸೂಟ್ ಕೇಸ್ನಲ್ಲಿ ತುಂಬಿಕೊಂಡು ಹೊರಗೆ ಸಾಗಿಸಲು ಪ್ರಯತ್ನಿಸಿದ್ದಾರೆ. ಆದರೆ ಅದು ಸಾಧ್ಯವಿಲ್ಲ ಅಂತ ಗೊತ್ತಾದ ಮೇಲೆ ಆಕ್ಸೆಲ್ ಬ್ಲೇಡ್ ಹಾಗೂ ಮಚ್ಚಿನಿಂದ ಮಹಾಲಕ್ಷ್ಮಿಯ ಇಡೀ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಲಾಗಿದೆ. ತಲೆಯನ್ನ ಕೂಡ 3 ಭಾಗ ಮಾಡಲಾಗಿದೆ. ಕೈ, ಕಾಲು, ಹೊಟ್ಟೆ ಸೇರಿ ಎಲ್ಲವನ್ನ ಪೀಸ್ ಪೀಸ್ ಮಾಡಲಾಗಿದೆ. ಬಳಿಕ ಅವೆಲ್ಲವನ್ನ ಫ್ರಿಡ್ಜ್ನೊಳಕ್ಕೆ ತುಂಬಿ ಇಡೀ ಮನೆಯನ್ನ ಕ್ಲೀನ್ ಮಾಡಿ ಪರಾರಿಯಾಗಿದ್ದಾನೆ. 19 ದಿನದಿಂದ ಶವ ಫ್ರಿಡ್ಜ್ನಲ್ಲೇ ಇದೆ. ಆದರೆ ರಕ್ತ ಮಾಂಸ ಫ್ರಿಡ್ಜ್ನಿಂದ ಸೋರಿಕೆಯಾಗಿ ಹುಳುಗಳಾಗಿ ಕೆಟ್ಟ ವಾಸನೆ ಬಂದಿದೆ. ದುರ್ವಾಸನೆ ಬಂದಿದ್ರಿಂದ ಅಕ್ಕಪಕ್ಕದ ಮನೆಯವರು ಮಹಾಲಕ್ಷ್ಮಿ ಸಂಬಂಧಿಕರಿಗೆ ವಿಷಯವನ್ನ ಮುಟ್ಟಿಸಿದ್ದಾರೆ. ಆಕೆಯ ತಾಯಿ ಹಾಗೂ ಸಹೋದರರು ಬಂದು ನೋಡಿದಾಗ ಫ್ರಿಡ್ಜ್ನಲ್ಲಿ ಹೆಣ ಇದ್ದಿದ್ದು ಗೊತ್ತಾಗಿದೆ. ಮಹಾಲಕ್ಷ್ಮಿ ಕೊಲೆ ಮಾಡೋ ಮುನ್ನ ಹಂತಕ ಮಾಸ್ಟರ್ ಪ್ಲಾನ್ ಮಾಡಿದ್ನಾ ಎಂಬ ಪ್ರಶ್ನೆಗಳು ಕೂಡ ಪೊಲೀಸರನ್ನ ಕಾಡ್ತಿದೆ. ಇದಕ್ಕಾಗಿ fridge ನಲ್ಲಿ ಮೃತದೇಹದ ತುಂಡು ಕತ್ತರಿಸಿ ಇಟ್ಟರೆ ಅಷ್ಟು ಸುಲಭದಲ್ಲಿ ಗೊತ್ತಾಗೋಲ್ಲ ಅಂತ ಆತ ಭಾವಿಸಿರ್ಬೇಕು. ಕೊಲೆ ಮಾಡಿ ತಪ್ಪಿಸಿಕೊಳ್ಳಲು ಟೈಮ್ ಸಿಗುತ್ತೆ ಅಂತಾನೆ ಈ ಪ್ಲಾನ್ ಮಾಡಿದ್ನ ಹಂತಕ ಅನ್ನೋ ಅನುಮಾನ ಇದೆ. ಕೊಲೆ ಮಾಡಿದ 2 ವಾರ ಯಾವುದೇ ರೀತಿ ವಾಸನೆ ಬಂದಿಲ್ಲ. ಇಷ್ಟು ಅವಧಿಯಲ್ಲಿ ಆತ ತಪ್ಪಿಸಿಕೊಳ್ಳಲು ಸಮಯಾವಕಾಶ ಸಿಕ್ಕಿದೆ. ಕೊಲೆ ತನಿಖೆಗೆ ಬಂದ FSL ಟೀಮ್ಗೂ ಈ ದೃಶ್ಯ ನೋಡಿ ಶಾಕ್ ಆಗಿದೆ. ಇಡೀ ಮನೆಯಲ್ಲೇ ಶವ ಕತ್ತರಿಸಿ ಪೀಸ್ ಪೀಸ್ ಮಾಡಿದ್ರೂ ಕೂಡ ರಕ್ತದ ಕಲೆ ಮಾತ್ರ ಎಲ್ಲೂ ಕಾಣಿಸಿಲ್ಲ. ಮಹಾಲಕ್ಷ್ಮಿಯನ್ನ ಕೊಂದ ಬಳಿಕ ಇಡೀ ಮನೆಯನ್ನ ಕೊಲೆಗಾರ ಕ್ಲೀನ್ ಮಾಡಿದ್ದಾನೆ. ರಕ್ತವನ್ನ ಟಾಯ್ಲೆಟ್ನಲ್ಲಿ ಸುರಿದು ನೀರಿನಿಂದ ಸ್ವಚ್ಛಗೊಳಿಸಲಾಗಿದೆ. ಗೋಡೆ ಮೇಲೆ, ನೆಲದ ಮೇಲೆ ಒಂದಿಷ್ಟು ಗುರುತು ಸಿಗದಂತೆ ಕೆಮಿಕಲ್ ಬಳಸಿ ಮನೆಯನ್ನ ಕ್ಲೀನ್ ಮಾಡಿದ್ದಾನೆ. FSL team ಇಡೀ ಮನೆಯನ್ನ ಹುಡುಕಿದ್ರೂ ರಕ್ತದ ಕಲೆ, ಕತ್ತರಿಸಿದ ಜಾಗದ ಗುರುತು ಕೂಡ ಪತ್ತೆಯಾಗಿಲ್ಲ. ಇನ್ನು ಮಹಾಲಕ್ಷ್ಮಿಗೆ ಹೊರ ರಾಜ್ಯದ 10ಕ್ಕೂ ಹೆಚ್ಚು ಯುವಕರ ಜೊತೆ ಅಕ್ರಮ ಸಂಬಂಧ ಇದ್ದಿದ್ದು ಗೊತ್ತಾಗಿದೆ. ಉತ್ತರಾಖಂಡದ ಮೂಲದ ಅಶ್ರಫ್ ಎಂಬಾತ ಸಲೂನ್ನಲ್ಲಿ ಕೆಲಸ ಮಾಡ್ತಿದ್ದ. ಆತನ ಜೊತೆಗೂ mahalakshmi ಸಂಬಂಧ ಹೊಂದಿದ್ಲಂತೆ. ಈ ವಿಚಾರ ಗಂಡನಿಗೆ ಗೊತ್ತಾಗಿ ಅಶ್ರಫ್ ಜೊತೆ ಜಗಳ ಮಾಡಿದ್ನಂತೆ. ಅಲ್ಲದೆ ನೆಲಮಂಗಲ ಠಾಣೆಯಲ್ಲಿ ಪತಿ ದೂರು ನೀಡಿದ್ರಂತೆ. ಈ ವಿಚಾರಕ್ಕೆ ಗಲಾಟೆಯಾಗಿ mahalakshmi ಗಂಡನ ಬಿಟ್ಟು ಬೆಂಗಳೂರಿಗೆ ಬಂದಿದ್ಲು. ಇಷ್ಟಾದ್ಮೇಲೂ mahalakshmi ಸಲೂನ್ ನಡೆಸ್ತಿದ್ದ ಅಶ್ರಫ್ ಜೊತೆ ಸಂಬಂಧ ಮುಂದುವರಿಸ್ತಿದ್ಲು. ಅಲ್ಲದೆ ಆಕೆಗೆ ಹತ್ತಾರು ಮಂದಿ ಪ್ರಿಯಕರು ಕೂಡ ಇದ್ರು ಅನ್ನೋದು ಗೊತ್ತಾಗಿದೆ. ಮಾಲ್ನಲ್ಲೇ ಕೆಲಸ ಮಾಡ್ತಿದ್ದ ರಾಜಸ್ಥಾನದ ಮೂಲದ ಮುಕ್ತಿ ಎಂಬಾತನ ಜೊತೆಗೂ mahalakshmi ಅಕ್ರಮ ಸಂಬಂಧ ಹೊಂದಿದ್ಲಂತೆ. ಆತನೇ ಮಾಲ್ನಿಂದ ನಿತ್ಯವೂ ಮನೆ ಬಳಿ ಡ್ರಾಪ್ ಮಾಡ್ತಿದ್ನಂತೆ. ಇದೇ ಕಾರಣಕ್ಕೆ ಗಲಾಟೆ ನಡೆದು ಹತ್ಯೆ ನಡೆದಿರಬಹುದು. ಸದ್ಯ ಅಶ್ರಫ್ ಹಾಗೂ ಮುಕ್ತಿ ಇಬ್ಬರು ಪರಾರಿಯಾಗಿದ್ದಾರೆ. ಹೀಗಾಗಿ ಇವರೇ ಕೊಲೆ ಮಾಡಿರಬಹುದು ಎಂಬ ಶಂಕೆ ಕೂಡ ಇದೆ.